ಸಂಜೆ ನಮಸ್ಕಾರಗಳು. ಇದು ನಮ್ಮ ಡಾನ್ ಬಾಸ್ಕೋ ಸಮಾಜ ಸೇವಾ ಸಂಸ್ಥೆಯಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾಗಿರುವಂತಹ ಪೀಟರ್ ಚಿರುಗುಪ್ಪಣ್ಣನವರ ಹುಟ್ಟುಹಬ್ಬವನ್ನು ನಾವು ನಮ್ಮ ವಸತಿ ಶಾಲೆಯ ಮಕ್ಕಳ ಮಧ್ಯೆ ನಾವು ಆಚರಿಸಿಕೊಳ್ಳುತ್ತಿದ್ದೇವೆ.
ಇಂದು ನಮ್ಮ ಬೀದರ್ ಜಿಲ್ಲೆಯ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಜಿಲ್ಲಾಧ್ಯಕ್ಷರಾದ ಶ್ರೀ ಪೀಟರ್ ಚಿಟಗುಪ್ಪ ಅಣ್ಣನವರ ಬರ್ತ್ಡೇ ದಿನದಂದು ಡಾನ್ ಬಾಸ್ಕೋ ಸ್ಕೂಲಿಗೆ ಬಂದು ಅವ್ರದ್ದು ಎಲ್ಲ ಮಕ್ಕಳ ಎದುರು, ಶಾಲಾ ಮಕ್ಕಳ ಎದುರು ಜನ್ಮದಿನವನ್ನು ಆಚರಿಸ್ಕೊತಾ ಇದ್ದಾರೆ. ಹಾಗೂ ಮಕ್ಕಳಿಗೆಲ್ಲ ನೋಟ್ಬುಕ್ಕು ವಿತರಣೆ ಮಾಡಿ ಎಲ್ಲ ಮಕ್ಕಳಿಗೆ ಎಲ್ಲ ಇದು ಹೇಳಿ ಎಲ್ಲ ಮಕ್ಕಳ ಮೂಲಕ ಜನ್ಮದಿನ ಆಚರಿಸಿಕೊಂಡು ನೋಟ್ಬುಕ್ಕು, ಪೆನ್ನು ಹಾಗೂ ಬಾಳೆಹಣ್ಣು ಎಲ್ಲ ವಿತರಣೆ ಮಾಡಿ ಇದು ಮಾಡ್ತಾ ಇದ್ದಾರೆ. ದೇವರು ಒಳ್ಳೇದು ಮಾಡಿ, ತಾಯಿ ಕನ್ನಡ ತಾಯಿ ಭುವನೇಶ್ವರಿ ಆಶೀರ್ವಾದ ಸದಾ ಇರಲಿ ಎಂದು ಪ್ರಾರ್ಥಿಸೋಣ.
ಒಂದು ಮಕ್ಕಳ ಜೊತೆಗೆ ಏನು ಇವತ್ತು ವಿಶೇಷವಾಗಿ ನನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಹಾಗೂ ಮತ್ತು ಗೆಳೆಯರ ಬಳಗ ವತಿಯಿಂದ ಇವತ್ತು ಫಾದರ್ ಅವರ ಒಂದು ಸಮ್ಮುಖದಲ್ಲಿ ಒಂದು ಪ್ರತಿ ವರ್ಷ ನಾನು ಇಲ್ಲಿ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತೀನಿ. ಇದು ನನ್ನ ಹುಟ್ಟುಹಬ್ಬ ಅಲ್ಲ, ಈ ಒಂದು ಮುದ್ದು ಮಕ್ಕಳ ಜೊತೆಗೆ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ಳೋದು ಅವರ ಒಂದು ಹುಟ್ಟುಹಬ್ಬವಾಗಿದೆ. ಅದಕ್ಕೆ ಸಂತೋಷವಾಗಿ ನಾನು ಆ ಮಕ್ಕಳ ಜೊತೆಗೆ ನಾನು ಈ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ಳೋಕ್ಕೆ ನಾನು ಬದ್ಧನಾಗಿದ್ದೀನಿ. ಯಾಕೆಂದರೆ ಬಹುತೇಕ ಜನರು ಏನು ಮಾಡ್ತಾರಂತಂದ್ರೆ, ಇವತ್ತು ಫಂಕ್ಷನ್ ಹಾಲ್ ಇರ್ಬೋದು, ಫೈವ್ ಸ್ಟಾರ್ ಹೋಟೆಲ್ಗಳಾಗಿರ್ಬೋದು, ಅಂಥ ಒಂದು ನಿಟ್ಟಿನಲ್ಲಿ ಏನಾದ ಅಂತಂದ್ರೆ ಇವತ್ತು ಅವರ ಒಂದು ಹುಟ್ಟು ಜನ್ಮದಿನವನ್ನು ಆಚರಿಸ್ಕೊಳ್ತಾರೆ. ಅದಕ್ಕೆ ಇಂಥ ಒಂದು ಮುದ್ದು ಮಕ್ಕಳ ಜೊತೆಗೆ ಗೂಡಿ ನಾವೆಲ್ಲೂ ಹುಟ್ಟುಹಬ್ಬ ಆಚರಿಸ್ಕೊಳ್ತೀವಿ, ಅವರಿಗೂ ಕೂಡ ಸಂತೋಷವಾಗ್ತದೆ. ಅವರಿಗೂ ಕೂಡ ನಮ್ಮ ಒಂದು ಕುಟುಂಬದ ಸದಸ್ಯರು ಇದ್ದಾರೆ ಅಂತ ಅನ್ಕೊಂತ ಅವರಿಗೊಂದು ಭಾವನೆಯನ್ನು ಬರ್ತದೆ. ಯಾಕೆ.